ಬೇರೆ ಯಾವ ಸಾಂಗಿಗೂ ಅದು ಏನು ರಿಯಾಕ್ಟೇ ಮಾಡಲ್ಲ ಸರ್. ನಿಮ್ಗೆ ಬೇರೆ ಯಾವ್ದಾರು ಹಚ್ಚಿರಿ ನೀವು, ಬೇರೆ ಯಾವುದೇ ಹಾಡಿಗೂ ಅದು ರಿಯಾಕ್ಟೇ ಮಾಡಲ್ಲ ಸರ್. ನೀವು ಎಷ್ಟೇ ಸಾವಿರ ಹಾಡು ಹಚ್ಚಿದ್ರು ರಿಯಾಕ್ಟ್ ಮಾಡಲ್ಲ. ಸಿದ್ಧಲಿಂಗೇಶ ಮಾತ್ರ ರಿಯಾಕ್ಟ್ ಮಾಡಲ್ಲ ಸರ್. ಅದು ಸಾಕಷ್ಟು ಜನ ಶಾಕ್ ಆಗ್ತಾರೆ.
ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ, ಬಂದ ಗುರುವರ, ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ.
ಇದೆಲ್ಲ ನಮ್ಮ ಟೀಮ್ ಸರ್, ನಮ್ಮ ಕಲಾವಿದರ ಬಳಗ. ಈ ನಮ್ಮ ಶ್ರೀ ಗುರು ಹೊಳೆ ಹುಚ್ಚೇಶ್ವರ ನಾಟ್ಯ ಸಂಘ ಕಮ್ಮತಿಗೆಯಲ್ಲಿ ಪ್ರೆಸೆಂಟ್ ಎಲ್ಲರೂ ಪಾತ್ರ ನಿರ್ವಹಿಸುವಂತ ಎಲ್ಲ ಕಲಾವಿದ ಕಲಾವಿದೆಯರು ಮತ್ತು ಸಂಗೀತ ಬಳಗದವರು ಎಲ್ಲರೂ ಕೂಡ. ಮೊದಲನೇದಾಗಿ ಇವರು ನಮ್ಮ ಚಿಕ್ಕಪ್ಪನ ಮಗ ಮೇಘರಾಜ್ ಜಾಲಿಹಾಳ್ ಅಂತ ಹೇಳ್ಬಿಟ್ಟು, ಬದಾಮಿ ಹತ್ರ ಜಾಲಿಹಾಳದವರು. ಇವನು ಎಲ್ಲ ನಾಟಕದಲ್ಲಿ ಹಾಸ್ಯ ಪಾತ್ರ ಇರ್ಬೋದು, ಸ್ಟೋರಿ, ವಯಸ್ಸಾದವ್ರ ಪಾತ್ರ, ಆಲ್ಮೋಸ್ಟ್ ಆಲ್ ಎಲ್ಲ ಕ್ಯಾರೆಕ್ಟರ್ಗಳನ್ನ ಮಾಡ್ತಾನೆ ಮೇಘರಾಜ್ ಜಾಲಿಹಾಳ್ ಅಂತೇಳಿ, ಬದಾಮಿ ಹತ್ರ ಜಾಲಿಹಾಳದವರು. ಇವರು ತಾವೆಲ್ಲರೂ ನೋಡೇ ಇರ್ತೀರಾ, ಮಹಾಂತೇಶ್ ತಾಳಿಕೋಟೆ ಅಂತೇಳಿ ಯೂಟ್ಯೂಬಲ್ಲಿ ಸಾಕಷ್ಟು ವಿಡಿಯೋದಲ್ಲಿ ನೋಡಿರ್ತೀರಿ.
ನೋಡಿದೀವಿ ಸರ್.
ರಂಗಭೂಮಿ ಕಲಾವಿದರು ಮೂಲತಃ. ಇವರು ಈಗ ಪ್ರೆಸೆಂಟ್ ನಮ್ಮ ಕಂಪ್ನಿಯಲ್ಲಿ ಹಾಸ್ಯ ಪಾತ್ರ ಮಾಡ್ತಾ ಇದ್ದಾರೆ ಸರ್, ಹಾಸ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ರಿಯಾಜ್ ಕರ್ಜಿಗೆ ಅಂತೇಳಿ ಬ್ರದರ್. ಇವರು ಏನಿದೆ ನೋಡ್ರಿ, ಇವರು ಆಲ್ಮೋಸ್ಟ್ ಆಲ್ ಕಾಮಿಡಿ, ಸ್ಟೋರಿ ಎಲ್ಲ ಕ್ಯಾರೆಕ್ಟರ್ಗಳನ್ನ ಮಾಡ್ತಾರೆ. ಕಾಮಿಡಿ ಇರ್ಬೋದು, ಸ್ಟೋರಿ ಇರ್ಬೋದು, ಎಲ್ಲ ಕ್ಯಾರೆಕ್ಟರ್ಗಳು ಸಿಚುವೇಶನ್ ಯಾವ ಡ್ರಾಮಾದಲ್ಲಿ ಏನ್ ಬೇಕೋ ಆ ಕ್ಯಾರೆಕ್ಟರ್ಗಳನ್ನ ಇವ್ರು ಮಾಡ್ತಾರೆ. ಇವರು BR Naik Sirsi ಅಂತೇಳಿ, ನಾವು ಕುಮಾರ್ ಅಂಕಲ್ ಅಂತೀವಿ, ನಮ್ಮ ಮಾವರು. ಇವರು ಕವಿಗಳು ಕೂಡ, ಸುಮಾರು ಒಂದ್ ನಾಲ್ಕೈದು ನಾಟಕ.
ಒಟ್ಟು ನಿಮಗೆ ಎಲ್ಲರೂ ಮಾವರು ಹಳೆ
ಆಲ್ಮೋಸ್ಟ್ ಅಲ್ಲಿ ಫ್ಯಾಮಿಲಿನೇ ಇದೀವಿ ಸರ್ ನಾವಿಲ್ಲಿ. ಅಣ್ಣ, ತಮ್ಮ, ಮಾವ ಹಿಂಗ ಇದೆ ಫ್ಯಾಮಿಲಿನೇ. ಕಸಿನ್ಸ್ ಇರ್ಬೋದು, ದೂರ ಸಂಬಂಧಿಕರು ಇರ್ಬೋದು. ರಂಗ್ ಕಲಾವಿದರು ಅಂದ್ರೆ ಒಂದೇ ಬಳಗ ಅಲ್ಲ. ಇವರು ನಾಟಕನೂ ಬರೀತಾರೆ, ಪಾತ್ರಗಳನ್ನ, ಪೋಷಕ ಪಾತ್ರಗಳನ್ನ ಮಾಡ್ತಾರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಡ್ರಾಮಾದಲ್ಲಿ. ಅರುಣ್ ಅಂತ ಹೇಳ್ಬಿಟ್ಟು ಅಳಿಯ, ಮುದೋಳ್, ಮೂಲತಃ ಮುದೋಳ್ದವನು. ಅವನು ಹೀರೋ ಕ್ಯಾರೆಕ್ಟರ್, ನೆಗೆಟಿವ್ ರೋಲ್ಗಳನ್ನ ಮಾಡ್ತಾನ್ರಿ. ಆ ಚಂದ್ರು ಮೈಲಾರ್ ಅಂತ ಹೇಳ್ಬಿಟ್ಟು ಈ ಹೊಸದಾಗಿ ಅಂದ್ರೆ ಫೀಲ್ಡಿಗೆ ಬಂದಿದ್ದಾನೆ ಕಂಪ್ನಿಗೆ, ಸುಮಾರು 8-10 ವರ್ಷ ಆಯ್ತು. ಸಣ್ಣ ಪುಟ್ಟ ಪಾತ್ರಗಳಾಗಿರ್ಬೋದು, ಏಜ್ಡ್ ಕ್ಯಾರೆಕ್ಟರ್ ಆಗಿರ್ಬೋದು, ಕಾಮಿಡಿಯಲ್ಲಿ ಸಿಕ್ಕ ಪುಟ್ಟ ಪಾತ್ರಗಳನ್ನ ಮಾಡ್ತಾನೆ. ಆಮೇಲೆ ಟಿಕೆಟ್ ಕೌಂಟ್ರು, ಆಮೇಲೆ ಪ್ರಚಾರದೆಲ್ಲ ಆಲ್ಮೋಸ್ಟ್ ಅಲ್ಲಿ ಅವನೇ ನೋಡ್ಕೊಂತಾನ್ರಿ. ಸಂಕೇತ್ ಅಂತ ಹೇಳ್ಬಿಟ್ಟು ಇಲ್ಲಿ ಗುಲ್ಬರ್ಗದಲ್ಲಿ ನೋಡಿದ್ರೆ ಗೊತ್ತಾಗತ್ತೆ ನಿಮ್ಗೆ.
ಸಂಕೇತ್ ಅವರು ವಿಲನ್.
ಆಲ್ಮೋಸ್ಟ್ ಆಲ್ ನಮ್ದು ಕಂಪ್ನಿ ಎಲ್ಲಿ ಹೋದ್ರು ಕೂಡ ಸಂಕೇತನಲ್ಲ, ಉರುಗಪ್ಪ ಅಂತಾರೆ ಅವ್ರಿಗೆ. ಯಾಕಂದ್ರೆ ನಮ್ ಗಂಡನಿಗೆ ತಕ್ಕ ಹೆಂಡತಿದೆ ನಾಟಕದಲ್ಲಿ ನೆಗೆಟಿವ್ ರೋಲ್ ಬರುತ್ತೆ ಒಂದು ಉರುಗಪ್ಪ ಅಂತ ಹೇಳ್ಬಿಟ್ಟು. ಸಂಕೇತ್ ಮಂಗಳೂರು ಅಂತ, ಮೂಲತಃ ಮಂಗಳೂರವರು, ಈಗ ಇರೋದು ದಾವಣಗೆರೆಯಲ್ಲಿ ಇದಾರೆ ಸರ್. ಇದು ಫ್ಯಾಮಿಲಿನೇ, ಗಂಡ ಹೆಂಡತಿ ನಮ್ಮ ಟೀಮಲ್ಲಿ ಇರೋದು. ಮೇಘನಾ ಸಂಕೇತ್ ಅಂತ ಹೇಳ್ಬಿಟ್ಟು ಅವರು, ಸಂಕೇತ್ ಅವ್ರ ಮನೆಯವರು. ಅವರು ಕೂಡ ನಾಟಕದಲ್ಲಿ ಹಾಸ್ಯ ಪಾತ್ರ, ಎಲ್ಲ ನಾಟಕದಲ್ಲೂ ಕೂಡ ಕಾಮಿಡಿ ಹಾಸ್ಯ ಪಾತ್ರ ಮಾಡ್ತಾರೆ ಮೇಘನಾ ಸಂಕೇತ್ ಅಂತ ಹೇಳ್ಬಿಟ್ಟು. ಬಾ ಮುಂದೆ ರಾಘು ಶಿಂದೆ ಅಂತ ಹೇಳ್ಬಿಟ್ಟು ಸರ್, ಮೈಸೂರವರು. Raghu Shinde keyboard master, keyboard master with ಯಾರಾದ್ರೂ ಎಮರ್ಜೆನ್ಸಿ ಹೋದಾಗ ಪಾತ್ರಗಳನ್ನು ಮಾಡ್ತಾರೆ.
ಇಲ್ಲ, ಜೂನಿಯರ್ ರವಿಚಂದ್ರನ್ ಅಂತ.
<laughs> ಆ ತರ ಅವರಿಗೆ ಸೂಟೇಬಲ್ ಇದ್ರೆ ಅವರು ಅಂಗವಿಕಲ್ ಸರ್. ಮೂಲತಃ ನಮ್ಮ ಗದಗಿನ ಪುಟ್ಟರಾಜ್ ಗವಾಯಿಗಳ ಮಠದಲ್ಲಿ ಸಂಗೀತ ಶಿಕ್ಷಣ ಕಲ್ತು ಈಗ keyboard sir, keyboard with singing. ಅವ್ರೇನ್ ಬ್ಯಾಕ್ ಸಿಂಗರ್ ಏನಿದೆ ನೋಡ್ರಿ, ಹಿನ್ನೆಲೆ ಗಾಯನ ಅವರೇ ಮಾಡ್ತಾರೆ. ಇವ್ರು ಅವ್ರ ಮನೆಯವರು ತ್ರಿವೇಣಿ ಶಿಂದೆ ಅಂತ ಹೇಳ್ಬಿಟ್ಟು, ಸಿಸ್ಟರ್, ಮಾವ, ತಂಗಿ. ಇವರು ಕೂಡ ಏನೈತಲ್ರಿ ಪಾತ್ರಗಳನ್ನ ಆಲ್ಮೋಸ್ಟ್ ಅಲ್ಲಿ ಎಲ್ಲ ನಾಟಕದಲ್ಲಿ ಸಣ್ಣ ಪುಟ್ಟ ಪಾತ್ರಗಳಾಗಿ heroine character, second heroine character ಮಾಡ್ತಾರೆ. ಬಾ ಮುಂದೆ ಬಾ.
ನಬಿ ಅಂತ ಹೇಳ್ಬಿಟ್ಟು ಬ್ರದರ್, ಬಿಜಾಪುರದವರು. ಡಿಪ್ಲೊಮಾ ಇಂಜಿನಿಯರಿಂಗ್ ಮುಗ್ದಿದೆ. ಈಗ ರಂಗಭೂಮಿಗೆ ಬಂದಿದ್ದಾರೆ, ಹೊಸ ಹೊಸ ಪಾತ್ರಗಳನ್ನ ಮಾಡ್ತಾನೆ. ನಮ್ಮ ಮನೆಯವರು ಕನಕಲಕ್ಷ್ಮಿ ಅಂತ ಹೇಳಿ ಮಿಸ್ಸಸ್, ಹೀರೋಯಿನ್ ಕ್ಯಾರೆಕ್ಟರ್ ಮಾಡ್ತಾಳೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ನಾಟಕದಲ್ಲೂ ಕೂಡ ಹೀರೋಯಿನ್ ಕ್ಯಾರೆಕ್ಟರ್. ಮೂಲತಃ ಸಿರ್ಸಿ ಅವರು, ಈಗ ಮದುವೆ ಆದ್ಮೇಲೆ ಹುಬ್ಳಿಯಲ್ಲಿ ಇದ್ದೀವಿ. ಇನ್ನು ಕೆಲವೊಬ್ಬರು ಹೊರಗಡೆ ಹೋಗಿದ್ದಾರೆ ಸರ್, ಮ್ಯೂಸಿಷಿಯನ್ಸ್ ಆಗಿರ್ಬೋದು, ಆರ್ಟಿಸ್ಟು. ಕೆಲವೊಬ್ಬರು ಈ ನಾಟಕದಲ್ಲಿ ಪಾತ್ರ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಇಲ್ಲಿದ್ದಾರೆ ಸರ್.
ಇಲ್ಲಿರೋರು ಕಂಪ್ಲೀಟ್ ಆಗಿ ಎಲ್ಲ ಆರ್ಟಿಸ್ಟ್ ಇಲ್ಲೇ ಅದಾರ.
ಕೆಲವೊಬ್ಬರು ಮ್ಯೂಸಿಷಿಯನ್ಸ್ ಹೊರಗಡೆ ಹೋಗಿದ್ದಾನೆ, ಇನ್ನೊಂದಿಬ್ಬರು ಜನ ಆರ್ಟಿಸ್ಟು. ಕೆಲವೊಬ್ರು ಈ ನಾಟಕದಲ್ಲಿ ಪಾತ್ರ ಇರೋರು ಊರಿಗೆ ಹೋಗಿರ್ತಾರೆ ಸರ್, ಏನಾದ್ರು ಕೆಲಸ ಇದ್ರೆ, ಗ್ಯಾಪ್ ಇದ್ದಾಗ ಬೇರೆ ಏನಾದ್ರು ಕೆಲಸ ಇದ್ರೆ ಊರಿಗೆ ಹೋಗಿರ್ತಾರೆ, ಮತ್ತೆ ಬಂದು ನಾಟಕಕ್ಕೆ ಜಾಯ್ನ್ ಆಗ್ತಾರೆ. ಆಲ್ಮೋಸ್ಟ್ ಆಲ್ ನಮ್ಮ ಕಂಪ್ನಿಯಲ್ಲಿ ಯಾರ್ಯಾರು ಇದ್ದಾರೆ ಅವ್ರದ್ದೆಲ್ಲ ಮಾಹಿತಿ ಅಲ್ಲಿದೆ, ನಿಮ್ಗೆ ಬ್ಯಾನರಲ್ಲಿ ಸಿಗುತ್ತೆ ಇರೋರು ಯಾರು. ಆಮೇಲೆ ಈ ಟೆಂಟ್ ರೆಡಿ ಮಾಡೋರು ಇರ್ಬೋದು, ಪ್ಯಾಡ್ ಮಾಸ್ಟರ್ ಇನ್ನೊಬ್ಬರು ರಿದಮ್ ಪ್ಯಾಡ್ ಬಾರ್ಸೋರು ಅವರು ಇದ್ದಾರೆ, ಮುತ್ತು ಕಪ್ಪನಹಳ್ಳಿ ಅಂತ ಹೊರಗಡೆ ಹೋಗಿದ್ದಾನೆ ಅವನಲ್ಲಿ. ಕಂಪ್ನಿದು ಪೂರ್ತಿ ಅಂದ್ರೆ ಈ ಡ್ರಾಮಾ ನೋಡಿದ ಮೇಲೆ ಅವ್ರ ರಿವ್ಯೂಸ್ ತಗೊಳಕ್ಕೋಸ್ಕರ ಒಂದು ಬುಕ್ ಇಟ್ಟಿರ್ತೀವಿ ಸರ್ ನಾವಿಲ್ಲಿ, ಅನಿಸಿಕೆ ಬುಕ್ ಅಂತ ಹೇಳ್ಬಿಟ್ಟು. ಸೊ ಅದರಲ್ಲಿ ಅನಿಸಿಕೆಗಳನ್ನ ಬರೆದು ಹೋಗೋ ಸಲುವಾಗಿ ಅದು ಬೋರ್ಡು. ಆಮೇಲೆ ಜಾತ್ರೆಗಳಿಗೆಲ್ಲ ನಾಟಕ ಬೇಕಾದಾಗ ನಂಬರ್ ಸಿಗ್ಲಿ ಅಂತ ನಂಬರ್. ಆಮೇಲೆ ನಮ್ಮ ಸೋಷಿಯಲ್ ಮೀಡಿಯಾದ ಏನಿದೆ ನೋಡ್ರಿ, ಅದು ಯೂಟ್ಯೂಬ್ ಚಾನಲ್ ಇರ್ಬೋದು, ಇನ್ಸ್ಟಾಗ್ರಾಮು, ಪ್ರಚಾರಕ್ಕೋಸ್ಕರ ಮಾಡ್ಕೊಂಡಿರೋದು ಇದೆಲ್ಲ ಸರ್.
ಇವೆಲ್ಲ ಅವಾರ್ಡ್ಸ್ ಈಗ.
ಇದು ಮೇಲ್ಗಡೆ ಇದು ನಮ್ಮ ಮೈಲಾರ ಜಾತ್ರೆಯಲ್ಲಿ ಕ್ರಿಯಾಶೀಲ ಸೇವಾ ಟ್ರಸ್ಟ್ ಅಂತ ಇದೆ ಸರ್ ಹೊಳಲು.
ಓಕೆ.
ಅಲ್ಲಿ ಅವರು ಎಲ್ಲ ಕಲಾವಿದರಿಗೆ ಅವರೇ ಕೊಟ್ಟರು ಸರ್, ಬಿರುದುಗಳನ್ನ ಕೊಟ್ಟು ಒಂದೊಂದು ಅವರಿಗೆ ನೆನಪಿನ ಕಾಣಿಕೆ ಅವಾರ್ಡ್ಗಳನ್ನ ಕೊಟ್ಟರು ಪ್ರತಿಯೊಬ್ಬರು ಕೂಡ. ಇವೆಲ್ಲ ಪತ್ರಿಕೆಯಲ್ಲಿ ಬಂದಿರುವಂಥದ್ದು ಸರ್. ಇದು ಶ್ರೀ ಕುಮಾರೇಶ್ವರ ಶಿಕ್ಷಣ ಸಂಸ್ಥೆಯವರು ಕಲಾ ಪೋಷಕ ಪ್ರಶಸ್ತಿ ಅಂತ ಹೇಳ್ಬಿಟ್ಟು MP Prakash ಅವರದ್ದು ಇದೆ ನೋಡ್ರಿ ಸರ್.
ಅದ್ರ ಮೀಡಿಯಾದವ್ರು ಭಾರಿ ಸಪೋರ್ಟ್ ಅದ ಸರ್.
ಸಿಕ್ಕಾಪಟ್ಟೆ ಇದೆ ಸರ್, ಮೀಡಿಯಾ ಸಪೋರ್ಟ್ ಇದೆ ರೀ. ಇದೆಲ್ಲ ಬೇರೆ ಬೇರೆ ಪತ್ರಿಕೆಯಲ್ಲಿ ಬಂದಿರೋದು ಸರ್. ಇದು ಆಲ್ಮೋಸ್ಟ್ ಅಲ್ಲೆಲ್ಲ ಪತ್ರಿಕೆಗಳಲ್ಲಿ ಪ್ರತಿ ಊರಲ್ಲೂ ಕೂಡ ಬಂದಾಗ ನಾವು ಅದ್ ಮುಂದಿನ ಊರಿಗೆ ಏನ್ ಮಾಡ್ತೀವಿ ಸರ್, ಬ್ಯಾನರ್ ಮಾಡಿಸ್ಬಿಟ್ಟು ಹಾಕ್ತೀವಿ. ಅಂದ್ರೆ ಇಲ್ಲಿ ಕೂತ್ಕೊಳ್ಳೋ ಸಲುವಾಗಿ ಆಡಿಯನ್ಸ್ ಕೂತ್ಕೊಳ್ಳೋಕೆ ಒಂದ್ 100 ಚೇರ್ ಇರುತ್ತೆ ಸರ್. ಇಲ್ಲಿ ನಾಟಕ ಸ್ಟಾರ್ಟ್ ಹಾಕಿನ ಮುಂಚೆ ಏನ್ ಬಂದಿರ್ತಾರೆ ನೋಡ್ರಿ, ಒಳಗಡೆ ಎಂಟ್ರಿ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಹೊರಗಡೆ ಅವ್ರು ಬಿಸಿಲಲ್ಲಿ ನಿಲ್ಬಾರ್ದು, ಇನ್ ಕೇಸ್ ಮಳೆ ಬರಲಿ ಅಂತ ಒಂದ್ 100 ಚೇರ್ ಹಾಕಿರ್ತೀವಿ ಸರ್. ಇಲ್ಲಿ ಬಂದವ್ರಿಗೆ ಕಂಪ್ನಿ ಬಗ್ಗೆ ಮಾಹಿತಿ ಸಿಗ್ಲಿ ಅನ್ನೋ ಉದ್ದೇಶದಿಂದ ಹೊರಗಡೆನೆ ಇದನ್ನ ಡಿಸ್ಪ್ಲೇ ಮಾಡಿರ್ತೀವಿ ಸರ್.
ಜಾತ್ರೆಗೆ ರಿಸೆಪ್ಷನ್ ಇದ್ದಂಗೆ.
ಹಾ ಸರ್, ಡಿಸ್ಪ್ಲೇ ಮಾಡಿರ್ತೀವಿ. ಇದು ಲಾಸ್ಟ್ ಟೈಮು ಹುಬ್ಬಳ್ಳಿಯಲ್ಲಿ ಸರ್ ಹೇಳಿದ್ನಲ್ಲ, ಜೈಂಟ್ಸ್ ಗ್ರೂಪ್ ಆಫ್ ಹುಬ್ಬಳ್ಳಿಯಿಂದ one of the best drama company Karnataka ಅಂತ ಹೇಳ್ಬಿಟ್ಟು ಕೊಟ್ಟಿರೋ ಅವಾರ್ಡ್ ಸರ್ ಇದು. ಇದು ಮೇಲ್ಗಡೆ ಎಲ್ಲ ಬೇರೆ ಬೇರೆ ಸಂಘ ಸಂಸ್ಥೆಗಳವರು ಕೊಟ್ಟಿರೋ ಅವಾರ್ಡ್ಸ್ಗಳು, ಪ್ರಶಸ್ತಿ, ಸನ್ಮಾನ
ಇದು ಯಾವ್ದು ಸರ್ ಇದು?
ಇದೆ ಸರ್, ಹೇಳಿದ್ನಲ್ಲ.
ಹಾ, ಮಾದಕ ಬಾಬು.
ಹಾ sir, Jains group of Hubballi ಏನಿದೆ ಸರ್ ಅವ್ರು, ಇದು ಹುಬ್ಬಳ್ಳಿ ಸಿಟಿ ಇವರೇ ಕೊಟ್ಟಿರೋದು ಸರ್.
ಹಾ ಹಾ ಹಾ.
ಇದು company one of the best team ಅಂತ ಹೇಳ್ಬಿಟ್ಟು.
ಇದೊಂದು.
ಇದ್ರದ್ದು ಒಂದು ವೈಶಿಷ್ಟ್ಯತೆ ತೋರಿಸ್ತೀನಿ ಸರ್ ನಿಮ್ಗೆ.
ಇದೇನ್ ನೀವು ಯಾವ್ದೋ ಹಾಡ ಹಾಡಿದ್ರೆ ಏನೋ ಮಾಡ್ತಾರೆ?
ಹಾ ಸರ್, ಇಲ್ಲಿದೆ, ತೋರಿಸ್ತೀನಿ.
ನಾ ಜರ್ಮನ್ ಶೆಪರ್ಡ್ ತಿಳ್ಕೊಂಡಿದ್ದೆ. ಏನ್ ಸರ್ ವಿಶೇಷ ಇದು?
ಇಲ್ಲ ಸರ್, ಇದಕ್ಕೆ ಇದು ಸರ್ ಚಿಕ್ಕದಿದ್ದಾಗೆ ತಂದಿರೋದು ನಾವು, ಸುಮಾರು ಸಣ್ಣದಿದ್ದಾಗ ತಂದಿರೋದು. ಅದರದೊಂದು ವೈಶಿಷ್ಟ್ಯತೆ ಇದೆ ಸರ್ ಅದರದ್ದು. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಶಾಕ್ ಆಗ್ತಾರೆ.
ಸಿದ್ಧಲಿಂಗೇಶ ಶ್ರೀ ಸಿದ್ಧಲಿಂಗೇಶ.
ಆಡ್ಲಿಕ್ಕೆ ಟ್ರೈ ಮಾಡ್ತೇನೆ ಅದು.
ಹಾ ಸರ್. ಈ ಸಿದ್ಧಲಿಂಗೇಶ ಹಾಡು ನಾಟಕ ಪ್ರಾರಂಭ ಆಗೋಕ್ಕಿಂತ ಮುಂಚೆ ನಾವು ಚಾಲು ರೆಕಾರ್ಡ್ ಅಂತೀವಿ ಸರ್.
ಇದು ಒಂದೇ ಹಾಡಿಗೆ ಆಡ್ತಾರೆ ಏನು?
ಇದೊಂದೇ ಹಾಡು ಸರ್. ರಾತ್ರಿ 12 ಗಂಟೆಗೆ ಹಚ್ಚ್ರಿ, ಮಧ್ಯಾಹ್ನ ಹಚ್ಚ್ರಿ, ಹಾಡು ಬಿಟ್ಟು ಬೇರೆ ಯಾವ್ದು ಹಾಡಿಗೆ ಅದು ಹಾಡೋದೇ ಇಲ್ಲ ಸರ್.
ಹಾ,
ಸುಮಾರು ಸಣ್ಣ ಮರಿ ಇದ್ದಾಗ ತಗೊಂಬಂದಿದ್ದೆ ಅದು. ಸಣ್ಣ ಬೇರೆ ಯಾವ ಸಾಂಗಿಗೂ ಅದು ಏನು ರಿಯಾಕ್ಟೇ ಮಾಡಲ್ಲ ಸರ್.
ಸರ್ ಬೇರೆ ಹಚ್ಚಿ ನೋಡ್ರಿ.
ನಿಮ್ಗೆ ಬೇರೆ ಯಾವ್ದಾರು ಹಚ್ಚ್ರಿ ನೀವು,
ಗುರುವರ ನಂಬಿದವರ ಕಾವ.
ಬೇರೆ ಯಾವುದೇ ಹಾಡಿಗೂ ಅದು ರಿಯಾಕ್ಟೇ ಮಾಡಲ್ಲ ಸರ್. ನೀವು ಎಷ್ಟೇ ಸಾವಿರ ಹಾಡು ಹಚ್ಚಿದ್ರು ರಿಯಾಕ್ಟ್ ಮಾಡಲ್ಲ. ಸಿದ್ಧಲಿಂಗೇಶ ಮಾತ್ರ ರಿಯಾಕ್ಟ್ ಮಾಡೋದು ಸರ್. ಅದು ಸಾಕಷ್ಟು ಜನ ಶಾಕ್ ಆಗ್ತಾರ್ರಿ ಅದು ಹಾಡೋದ್
ಮತ್ತೆ ಹಚ್ಚ್ರಿ ಅದು.
ದರುಶನದೇವ ಶಿವರಾತ್ರಿ.
ಇದು ನನಗೆ ಅನ್ಸಿ ಮಟ್ಟಿಗೆ ಹೋದ ಜನ್ಮದಾಗ ಏನ ಇದನ್ನ ನಾಟಕ ಆಗಿತ್ತು ಅಂತ ಅನಿಸ್ತದೆ.
ಸಿದ್ಧಲಿಂಗೇಶ
ಹಾ,
ಶ್ರೀ ಸಿದ್ಧಲಿಂಗೇಶ.
ಬಿಡ್ರಿ ಸರ್ ನೋಡ.
ಸ್ಪೆಷಲಿ ಪೂರ್ತಿ ಹಾಡಿಗೆಲ್ಲ ಇದು ಮಾಡಲ್ಲ.
ಪೂರಾ ಪೂರ್ತಿ ಹಾಡ.
ಸ್ಟಾರ್ಟಿಂಗ್ ಒಂದ್ ಎರಡ್ ನುಡಿ ಇಲ್ಲ, ಸ್ಟಾರ್ಟಿಂಗ್ ಒಂದ್ ಎರಡ್ ನುಡಿ ಮಾತ್ರ ಈ ಹಾಡು ಹಚ್ಚಿದ್ರು ಸರ್.
ಇಲ್ಲ ಇಲ್ಲ,
ಓಕೆ.
ಒಂದು ಚರಣ ಮುಗರ್
ಸ್ಪೆಷಲಿ SP ಅವ್ರದ್ದು ಸಾಂಗ್ ಒಂದ್ ಸ್ವಲ್ಪ ಅದು ಇದು ಮಾಡುತ್ತೆ.
ಹಾ, ಬಾಲ್ ಸುಬ್ರಹ್ಮಣ್ಯ ಅವ್ರು.
ಮಾಡ್ತಾರೆ, ಅದು ರಿಯಾಕ್ಟ್ ಮಾಡೋದು. ಹಾ,
ನಾ ಆಮೇಲೆ ನಮ್ದು ಇನ್ನೊಂದು ಗಂಡನಿಗೆ ತಕ್ಕ ಹೆಂಡತಿ ಡ್ರಾಮಾದಲ್ಲಿ ಫಸ್ಟಿಗೆ ಒಂದು ಇದು ಬರುತ್ತೆ, ಅದು SP ಅವ್ರದ್ದೇ ಹಾಡೋದು.
ಅದ್ರಲ್ಲೊಂದು BGM ಬರುತ್ತೆ ಅವಾಗ್ನು ಕೆಲವೊಂದ್ ಸರಿ.
ಆ ಹಾಡಿಗೆ ಒಂದ್ ಸ್ವಲ್ಪ ಇದು ಮಾಡೋದು.
ಹಾ ಸರ್, ಸುಮಾರು ವರ್ಷದಿಂದ ಇಲ್ಲೇ ಇದೆ ಸರ್ ಅದು. ಅದನ್ನ ಕಟ್ಟಾಕಲ್ಲ ನಾವು, ಬಿಚ್ಚೆ ಬಿಟ್ಟಿರ್ತೀವಿ.